Hi friends, welcome to Jyothi Girish channel. ಬನ್ನಿ, ಇವತ್ತು ನಾನು ಬಾಳೆಹಣ್ಣು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ದೊಡ್ಡ ಬೌಲ್ಗೆ ಒಂದು ಪುಟಾಣಿ ಬೌಲಷ್ಟು ಚಿರೋಟಿ ರವೆ, ಮತ್ತು ಒಂದು ಕಪ್ ಮೈದಾ, ಮತ್ತು ಒಂದು ಚಿಟಿಕೆ ಅರಿಶಿನ, ಮೂರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕೊಳ್ಳೋಕ್ಕಿಂತ ಮುಂಚೆನೇ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ನೀರು ಹಾಕೊಳ್ಳಿ. ಮತ್ತು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ ಹೇಗೆ ಬರುತ್ತೆ ಅಂತ, ಕಲರ್ ಬಿಟ್ಕೊಳ್ಳುತ್ತೆ ಅರಿಶಿನ ಹಾಕಿರೋದ್ರಿಂದ. ಹೀಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸಿಟ್ಕೊಳ್ಳಿ. ಮತ್ತು ಲಾಸ್ಟಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ನೀವು ತೆಳ್ಳಗೆ ಕಲಸಿಟ್ಕೊಳ್ಳಿ. ಮತ್ತು ಈಗ ಎಣ್ಣೆ ಹಾಕ್ಕೊಳ್ಳಿ ಒಂದು ನಾಲ್ಕರಿಂದ ಐದು ಸ್ಪೂನು. ಇದೇ ಥರ ತೆಳ್ಳಗೆ ಕಲಸಿ ಕೈ ಕೈಗೆಲ್ಲ ಅಂಟ್ಕೊಳ್ಳಲ್ಲ. ಈಗ ನೆಕ್ಸ್ಟ್ ಎಣ್ಣೆ ಹಾಕಾದ್ಮೇಲೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಮೈದಾ ಹಿಟ್ಟಿನ ಕನಕ ತುಂಬಾ ಚೆನ್ನಾಗಿ ಬಂತು. ನಿಮ್ಗೆ ಮತ್ತೆ ಎಣ್ಣೆ ಬೇಕು ಅಂದರೆ ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು ನೀವು. ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ ಚೆನ್ನಾಗಿ ಚೆನ್ನಾಗಿ ಬಂದಿದೆ ಸಾಫ್ಟಾಗಿ. ಮತ್ತು ಇದನ್ನು ಒಂದು ಪ್ಲೇಟ್ ಹಾಕಿ ಮುಚ್ಚಿಡಿ ಒಂದು ಅರ್ಧ ಗಂಟೆ. ಮತ್ತು ಈಗ ನೆಕ್ಸ್ಟ್ ನಾವು ಹೂರಣ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಜಾರಿಗೆ ಬಾದಾಮಿ, ಗೋಡಂಬಿ, ನಾಲ್ಕು ಏಲಕ್ಕಿ ಹಾಕಿ ತರ್ತರಿಯಾಗಿ ರುಬ್ಬಿಟ್ಕೊಳ್ಳೋಣ. ನೋಡಿ ಹೀಗಾಗಿದೆ. ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ ನೆಕ್ಸ್ಟು. ಮತ್ತು ಈಗ ನಾನು ಒಂದು ಆರು ಬಾಳೆಹಣ್ಣು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಜಾರಿಗೆ ನುಣ್ಣಗೆ ರುಬ್ಕೊಳ್ಳೋಣ ಜಾರಲ್ಲಿ. ಮತ್ತು ನೆಕ್ಸ್ಟು ಒಂದು ಬಾಣಲಿಗೆ, ಕಾದಿರೋ ಬಾಣಲಿಗೆ ಎರಡು ಸ್ಪೂನ್ ತುಪ್ಪ ಹಾಕಿ, ಮತ್ತು ಒಂದು ಬೌಲು ಚಿರೋಟಿ ರವೆ ಹಾಕಿ ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ ಚಿರೋಟಿ ರವೆನ. ಹೈ ಫ್ಲೇಮ್ ಇಟ್ಟರೆ ಬೇಗ ಸೀದೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಯಾವಾಗ್ಲೂ ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಮಾಡಿ ಮಾಡಿ ಬೋರಾಗಿರುತ್ತೆ ಅದನ್ನೇ ತಿಂದು ತಿಂದು. ಇದನ್ನು ಒಂದು ಸರಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ಪದೇ ಪದೇ ಮಾಡಬೇಕು ಅನಿಸುತ್ತೆ. ಮನೆ ನನ್ನ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಬನ್ನಿ ನೆಕ್ಸ್ಟು ರುಬ್ಬಿಟ್ಕೊಂಡಿರೋ ಬನಾನಾನ ನೀರು ಹಾಕ್ತಾನೆ ರುಬ್ಕೊಳ್ಳಿ ಬನಾನಾನ. ನೋಡಿ ಎಷ್ಟು ನೈಸಾಗಿ ನುಣ್ಣಗೆ ಬಂದಿದೆ. ಇದನ್ನು ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಬೇಗ ಸೀದೋಗ್ಬಿಡುತ್ತೆ ಇದು. ಲೋ ಫ್ಲೇಮಲ್ಲೇ ಇಡ್ ಇಟ್ಕೊಬೇಕು ನೀವು. ನೋಡಿ ಈಗ ತಳ ಹೆಂಗೆ ಬಿಡ್ತಾಯಿದೆ, ಈ ಥರ ತಳ ತಳ ಬಿಡೋವರೆಗೂ ಹುರ್ಕೊಳ್ಳಿ. ಕೈ ಆಡಿಸ್ತಾನೆ ಇರಬೇಕು ಫ್ರೆಂಡ್ಸ್, ಬೇಗ ತಳ ಹಿಡ್ಕೊಂಡ್ಬಿಡುತ್ತೆ, ಸೀದೋಗ್ಬಿಡುತ್ತೆ, ಅದು ಸ್ಮೆಲ್ ಒಂಥರ ಆಗಿಬಿಡುತ್ತೆ. ನೆಕ್ಸ್ಟು ಬಾದಾಮಿ ಗೋಡಂಬಿ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ನಾದಬೇಕು. ಇದಾದ ನಂತರ ಒಂದು ಬೌಲು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಬೇಳೆ ಒಬ್ಬಟ್ಟಿಗಿನ್ನ ಇದು ಕಮ್ಮಿನೇ ಹಾಕಬೇಕು. ಬಾಳೆಹಣ್ಣು ಸ್ವೀಟ್ ಇರುತ್ತೆ ಅಲ್ವಾ, ಅದಕ್ಕೆ ಬಾಳೆಹಣ್ಣು ಒಬ್ಬಟ್ಟಿಗೆ ಸ್ವಲ್ಪನೇ ಕಮ್ಮಿನೇ ಹಾಕ್ಕೊಂಡು ಬೆಲ್ಲನ ಒಂದೆರಡು ಸ್ಪೂನ್ ಅಷ್ಟೇ, ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡ್ರೂ ಸಾಕಾಗುತ್ತೆ. ಅಷ್ಟು ನೀರು ಹಾಕ್ಕೊಂಡು ಈ ಥರ ನೋಡ್ಕೊಳ್ಳಿ, ಈ ಥರ ಮಾಡಿ ಮಿಕ್ಸ್ ಮಾಡ್ತಾನೇ ಇರಬೇಕು ಫ್ರೆಂಡ್ಸ್, ಕೈ ಬಿಡಬಾರ್ದು, ತಳ ಹಿಡಿದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಪ್ಪ ಹಾಕಿರೋದು ಹುರಿದಿರೋದ್ರಿಂದ ತುಂಬಾ ಸ್ಮೆಲ್ಲು, ಮನೆಯೆಲ್ಲ ಒಬ್ಬಟ್ಟು ಮಾಡ್ತಿರೋ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಇದು ಆಮೇಲೆ ಈಗ ಹುರಿತಾ ಹುರಿತಾ ಈ ಥರ ತಳ ಬಿಡುತ್ತೆ. ತಳ ಬಿಡೋವರೆಗೂ ಹುರಿತಾನೇ ಇರಿ, ಕೈ ಆಡಿಸ್ತಾನೇ ಇರಿ. ನೋಡಿ ಈಗ ಶ ಈಗ ಕರೆಕ್ಟಾಗಿ ಬಂದಿದೆ. ಇದನ್ನು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ.
ನೋಡಿ, ಒಂದು ಆರು ಆರರಿಂದ ಏಳು ಬನಾನ ಮತ್ತು ಒಂದು ಬೌಲ್ ಚಿರೋಟಿ ರವೆಗೆ ಇಷ್ಟಾಗಿದೆ ಇದು. ನೆಕ್ಸ್ಟು ಕನಕ ರೆಡಿಯಾಗಿದೆ ಅಲ್ವಾ, ಸಾಫ್ಟಾಗಿದೆ. ಒಂದು ಕವರ್ ತೊಗೊಳ್ಳಿ, ನಿಮಗೆ ಬಟರ್ ಪೇಪರೇ ಬೇಕು ಅಂತ ಏನಿಲ್ಲ ಒಬ್ಬಟ್ಟು ತಟ್ಟೆಗೆ. ನೀವು ಮಾಮೂಲಿ ದಿನಸಿ ತರೋ ಕವರೇ ಸಾಕಾಗುತ್ತೆ. ಅದಕ್ಕೆ ಸ್ವಲ್ಪ ಆಯಿಲ್ ಆಯಿಲ್ ಇಲ್ಲ ಅಂದರೆ ತುಪ್ಪನಾದರೂ ಬೇಕಾದರೆ ಹಚ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಈ ಥರ ಹಾಕ್ಕೊಂಡು ಮೈದಾ ಹಿಟ್ಟಿಗೆ ಒಂದು ಸಣ್ಣ ಉಂಡೆ ಹಾಕ್ಕೊಂಡು ಮೀಡಿಯಮ್, ನಾವು ಮೀಡಿಯಮಾಗಿ ಉಂಡೆ ಮಾಡಿದ್ದೀವಿ. ನೋಡಿ ಈಗ ಈ ಥರ ತುಪ್ಪ ಹಚ್ಕೊಂಡು ಮತ್ತು ಸ್ವಲ್ಪನೇ ರೌಂಡು ಕೈಯಲ್ಲಿ ಮಾಡಿಕೊಂಡು ನೆಕ್ಸ್ಟ್ ಪೇಪರ್ನ ಕ್ಲೋಸ್ ಮಾಡಿ ಇನ್ನೊಂದು ಪೇಪರ್ ಇನ್ನೊಂದು ಸೈಡ್ ಪೇಪರ್ನ ಅದು ನೋಡಿ ಹೀಗೆ ತೆಳ್ಳಗೆ ಚೆನ್ನಾಗಿ ಬರುತ್ತೆ, ರೊಟ್ಟಿ ಥರನೇ ಬರುತ್ತೆ ನೋಡಿ ತೆಳ್ಳಗೆ. ತುಂಬಾ ಮಂದನೂ ಮಾಡಬೇಡಿ, ತುಂಬ ತೆಳ್ಳಗೂ ಮಾಡಬೇಡಿ, ಮೀಡಿಯಮಾಗಿ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೈದಾ ಹಿಟ್ಟು ಕಮ್ಮಿ ಹಾಕ್ಕೊಂಡು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಕನಕಗೆ ನೀವು ಬರೀ ಮೈದಾ ಹಿಟ್ಟು ಕಲಸಿರೋದ್ರೆ ಇಷ್ಟು ಚೆನ್ನಾಗಿ ಬರೋಲ್ಲ, ಬರೀ ಅದನ್ನೇ ಚಿರೋಟಿ ರವೆ ಯೂಸ್ ಮಾಡಿ ನೋಡಿ. ನಮ್ಮ ಮನೆಯಲ್ಲಿ ಅಮ್ಮ ಯಾವಾಗಲೂ ಚಿರೋಟಿ ರವೆನೂ ಯೂಸ್ ಮಾಡ್ತಾರೆ. ಅಮ್ಮ ಚಿರೋಟಿ ರವೆ ಅರ್ಧ ಮೈದಾ ಅರ್ಧ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರ್ತವೆ ಒಬ್ಬಟ್ಟುಗಳು. ತುಂಬಾ ನಾರು ಥರ ಬರೋಲ್ಲ, ಚೆನ್ನಾಗಿ ಬರುತ್ತೆ ಚಿರೋಟಿ ರವೆ ಹಾಕಿದ್ರೆ. ಈಗ ನೆಕ್ಸ್ಟು ಫಸ್ಟ್ ನೋಡಿ ಮೊದಲನೇ ಒಬ್ಬಟ್ಟೆ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಎರಡನೇ ಒಬ್ಬಟ್ಟು ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ಒಬ್ಬಟ್ಟು ಕೀಳಲ್ಲ. ಬನಾನ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ ರವೆ ಹಾಕ್ಕೊಂಡ್ರೆ ಕನಕಾಗೆ. ನೋಡಿ ಎಷ್ಟು ತೆಳುವಾಗಿ ಬರುತ್ತೆ. ತುಂಬ ದಿನದಿಂದ ಮಾಡಬೇಕು ಅಂದ್ಕೊತಾ ಇದ್ವಿ, ಮಾಡೋಕ್ಕಾಗಿರಲಿಲ್ಲ. ಈ ಸರಿ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂತು. ಒಂದು ಒಬ್ಬಟ್ಟು ಹೋಗಿಲ್ಲ, ನೀಟಾಗಿ ಬಂದಿದೆ. ಇಷ್ಟು ಬಾಳೆಹಣ್ಣಿಗೆ ಒಂದು ಆರರಿಂದ ಒಂದು ಏಳು ಬಾಳೆಹಣ್ಣಿಗೆ ನಮಗೆ ಹದಿನಾಲ್ಕು ಒಬ್ಬಟ್ಟಾಗಿದೆ. ಎಲ್ಲ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬಂತು. ಮಕ್ಕಳಂತೂ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಒಂದು ಸರಿ ಮಾಡಿ ನೋಡಿ, ಮನೆಯವ್ರಿಗೆಲ್ಲ ಇಷ್ಟ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಬ್ಬಟ್ಟನ್ನ ತವಾದಲ್ಲಿ ದೋಸೆ ಕಲ್ಲಲ್ಲಿ ಸುಡೋದಕ್ಕಿಂತ ರೊಟ್ಟಿ ಕಲ್ಲಲ್ಲಿ ಸುಟ್ಟು ನೋಡಿ. ಮೈದಾ ರವೆ ಎಲ್ಲ ಹಾಕಿರ್ತೀವಲ್ಲ ನಾವು ಕನಕಗೆ, ಅದು ತುಂಬಾ ಚೆನ್ನಾಗಿ ಬೇಯುತ್ತೆ ರೊಟ್ಟಿ ಕಲ್ಲಲ್ಲಿ ಮಾಡಿದ್ರೆ. ತವಾದಲ್ಲಿ ಮಾಡಿದ್ರೆ ಇಷ್ಟು ಚೆನ್ನಾಗಿ ಬರಲ್ಲ ಅನ್ಕೋತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿ ಕಲ್ ಮೇಲೆ ನೀವು ಒಬ್ಬಟ್ಟು ಮಾಡಿದ್ರೆ. ಬೇಯುತ್ತೆ ಅದು, ಮೈದಾ ಎಲ್ಲ ಚೆನ್ನಾಗಿ ಬೇಯುತ್ತೆ, ಸೈಡ್ ಸೈಡೆಲ್ಲ ಹಂಗೆ ಉಳ್ಕೊಬಿಟ್ಟಿರುತ್ತಲ್ಲ ಅದೆಲ್ಲ ತುಂಬಾ ಚೆನ್ನಾಗಿ ಬೇಯುತ್ತೆ ನೋಡಿ. ಈ ಥರ ಒಂದು ಸರಿಗೆ ಎರಡೆರಡು ಹಾಕೊಂಡು ಕೂಡ ಬೇಯಿಸ್ಕೊಬೋದು. ಅಂಟ್ಕೊಂಡ್ರು ಒಂದಕ್ಕೊಂದು ಅಂಟ್ಕೊಂಡ್ರೂ ಏನು ಕೀಳಲ್ಲ ನೋಡಿ. ಅಷ್ಟು ಇಂಗ್ರೀಡಿಯೆಂಟ್ಸ್ಗೆ ಹದಿನಾಲ್ಕು ಒಬ್ಬಟ್ಟಾಗಿದೆ. ತುಂಬ ಎಲ್ಲ ಎಲ್ಲ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬಂತು, ಎಲ್ಲೂ ಏನೂ ಮಿಸ್ಟೇಕ್ ಆಗಿಲ್ಲ. ಇದೇ ಅಳತೆ ತೊಗೊಂಡು ಮಾಡಿದ್ರೆ ನೀವು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟು ತೆಳುವಾಗಿ ಬಂದಿದೆ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ತೆಳುವಾಗಿ ಬಂದಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಮಾಡ್ತಾ ಮಾಡ್ತಾನೆ ಎರಡೆರಡು ತಿನ್ಕೊಬೋದು, ತುಂಬ ಚೆನ್ನಾಗಿ ಬಂದಿದೆ.
ಸೂಪರಾಗಿದೆ ಫ್ರೆಂಡ್ಸ್, ನೋಡಿ. ನೀವು ಮಾಡಿ ನೋಡಿ, ಮತ್ತೆ ಮತ್ತೆ ನೋಡ್ತೀರಾ. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಸ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.